ಪುರುಷ ಮತ್ತು ಸ್ತ್ರೀಯನ್ನು ಎರಡು ಬೇರೆಯಾಗಿ ಇಟ್ಕೊಂಡು ಪುರುಷ ಸ್ತ್ರೀಯ ಮೇಲೆ ದೌರ್ಜನ್ಯ ನಡೆಸ್ತಾನೆ ಅನ್ನುವಂಥದ್ದು ಈ ಕ್ಯಾನನ್ ಏನಿದೆ ಅದು ಇವತ್ತು ಔಟ್ಡೇಟೆಡ್ ಆಗಿರುವಂಥ ಕ್ಯಾನನ್ ಅನಿಸುತ್ತೆ. ಇದು ವೃತ್ತಿ ನಿರತರಾಗಿದ್ದಂಥ ವಿಮರ್ಶಕರಿದ್ದರು. ಈಗ ವಿಮರ್ಶಕ ಅನ್ನುವಂಥ ಪ್ರೊಫೆಷನ್ಸ್ ಪ್ರೊಫೆಷನಲ್ಸ್ ಇಲ್ಲ ನಮ್ಮಲ್ಲಿ. ಪ್ರಶಸ್ತಿಗಳಂತೂ ಇವತ್ತು ಬಹಳ ಮೋಸದಾಯಕವಾಗಿರುವಂಥ ಸಂಗತಿಗಳಾಗಿದ್ದಾವೆ. ನನಗೆ ನನ್ನ ತಮ್ಮ ಕೇಳ್ತಾ ಇದ್ದ, ಆರು ಏಳು ಇವೆರಡೂ ಸಹಿತ ವರ್ಕಿಂಗ್ ಡೇಸ್ ಇವು. ಸಾಮಾನ್ಯವಾಗಿ ಸಾಹಿತ್ಯ ಹಬ್ಬ ಇತ್ಯಾದಿ ಇವುಗಳನ್ನು ಶನಿವಾರ ಭಾನುವಾರ ಆಯೋಜಿಸ್ತಾರೆ. ಆದರೆ ಇಲ್ಲಿ ವರ್ಕಿಂಗ್ ಡೇ ಸೋಮವಾರ ಮತ್ತು ಮಂಗಳವಾರ ಆಯೋಜಿಸಿದಾರಲ್ಲ, ಜನ ಯಾರು ಬರ್ತಾರಾ ಅಂತ ನಾನು ಹೇಳಿದ್ದೆ. ಇಲ್ಲ, ತುಂಬ ಜನ ಬರ್ತಾರೆ ಅಲ್ಲಿ. ಅದು ಹಾಸನ ಸಾಹಿತ್ಯೋತ್ಸವದ ವಿಶೇಷತೆ ಅನ್ನುವಂಥ ಮಾತನ್ನು ನೀವೆಲ್ಲರೂ ಸಹಿತ ಎರಡು ದಿನಗಳ ಕಾಲ ಇಲ್ಲೇ ಇದ್ದು ಎಲ್ಲ ಕಾರ್ಯಕ್ರಮಗಳನ್ನು ಸವದು ಇವನ್ನ ಸಾರ್ಥಕಗೊಳಿಸಿದ್ರಿ. ಜನ ಬರೆದಿದ್ದರೆ ಕಾರ್ಯಕ್ರಮ ಮಾಡಿ ಪ್ರಯೋಜನ ಏನು? ಜನರಿಗಾಗಿ ಕಾರ್ಯಕ್ರಮ ಮಾಡೋದು ಮತ್ತು ಜನ ಎಲ್ಲ ನೀವು ಬಂದಿದ್ದೀರಿ ಅನ್ನುವಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಈ ಕಾರ್ಯಕ್ರಮವನ್ನು ಸಂಯೋಜಿಸಿರುವಂಥ ಸಂಯೋಜಕರಿಗೆ ನಾನು ಅತ್ಯಂತ ಹೃದಯಪೂರ್ವಕವಾಗಿರುವಂಥ ಕೃತಜ್ಞತೆಗಳನ್ನು ಇಲ್ಲಿ ಸೇರುವಂಥ ಎಲ್ಲ ಸಹೃದಯರ ಪರವಾಗಿ ನಿವೇದಿಸಬೇಕು ಅಂತ ಹೇಳಿ ನನಗೆ ಅನಿಸುತ್ತೆ. ಸಾಹಿತ್ಯೋತ್ಸವ ತನ್ನ ಎಷ್ಟು ಚೆನ್ನಾಗಿ ಸಂಯೋಜಿಸಿದ್ದಾರೆ ಅಂತಂದರೆ, ಇದರಲ್ಲಿ ನಮ್ಮ ಬದುಕಿನ ಬಗೆಗಿನ ಎಲ್ಲ ಸಂಗತಿಗಳು ಕೂಡ ಚರ್ಚೆಗೆ ಬಂದಿದ್ದಾವೆ ಮತ್ತು ನಮ್ಮ ತಿಳುವಳಿಕೆಯನ್ನು ಹೆಚ್ಚಿಸಿದ್ದಾವೆ ಅಂತನ್ನುವಂಥದ್ದು. ಎರಡು ದಿನಗಳ ಕಾರ್ಯಕ್ರಮದಲ್ಲಿ ನನಗೆ ಬಹಳ ಇಷ್ಟವಾದ ಗೋಷ್ಠಿಗಳನ್ನು ನಾನು ಹೇಳ್ಕೊತೀನಿ. ನಿಮಗೆ ಬೇರೆ ಬೇರೆ ಗೋಷ್ಠಿಗಳು ನಿಮಗೆ ಇಷ್ಟ ಆಗಿರ್ಬೋದು, ಆದರೆ ನನ್ನ ನನಗೆ ಬಹಳ ಮುಖ್ಯವಾಗಿ ಅತ್ಯಂತ ಯಶಸ್ವಿಯಾಗಿ ಆಗಿರುವಂಥ ಗೋಷ್ಠಿಗಳು ಹೈಲೈಟ್ಸ್ ಅಂತ ಹೇಳ್ತೀವಲ್ಲ, ಆ ಹೈಲೈಟ್ಸು ನಿನ್ನೆಯ ಗೋಷ್ಠಿಗಳಲ್ಲಿ ಎರಡು ಗೋಷ್ಠಿಗಳು ನನಗೆ ಬಹಳ ನನ್ನ ಮನಸ್ಸನ್ನು ಸೂರೆಗೊಂಡು. ಒಂದು ಉದ್ಘಾಟನೆ ಆಗ್ತಿದ್ದಂಗೆ ಅತ್ಯಂತ ವೈಭವಯುತವಾಗಿ ಈ ಸಾಹಿತ್ಯೋತ್ಸವವನ್ನು ಪ್ರವೇಶಿಸಿದಂಥ ಗೀತ ಸಂಗೀತ ಕಾರ್ಯಕ್ರಮ ಮತ್ತು ಇನ್ನೊಂದು ನೆನ್ನೆಯ ಇದರೊಳಗೆ ಕಂಡದ್ದು ಕಂಡ ಹಾಗೆ, ಇವೆರಡು ಗೋಷ್ಠಿಗಳು ನನಗೆ ಬಹಳ ಇಷ್ಟವಾದಂಥ ಗೋಷ್ಠಿಗಳು. ಉಳಿದ ಗೋಷ್ಠಿಗಳು ಚೆನ್ನಾಗೇ ನಿರ್ವಹಣೆಗೊಂಡವು, ಆದರೆ ಸಮಯದ ಅಭಾವದಿಂದಲನೋ ಅಲ್ಲಿ ಚರ್ಚೆ ಅನ್ನುವಂಥದ್ದು ಏರ್ಪಡೋದಕ್ಕೆ ಸಾಧ್ಯ ಆಗಲಿಲ್ಲ. ಒಂದು ಏನು ಮಾಡಬಹುದು ಅಂತಂದರೆ, ಈ ಗೋಷ್ಠಿಯ ಕಾಲ ನಲವತ್ತೈದು ನಿಮಿಷ, ಅದರಲ್ಲಿ ಸಾಮಾನ್ಯವಾಗಿ ಪರಿಚಯ ಮಾಡೋದಕ್ಕೆ, ನಿರ್ವಹಣೆ ಮಾಡೋದಕ್ಕೆ ಸುಮಾರು ಹದಿನೈದು ಇಪ್ಪತ್ತು ನಿಮಿಷ ಅದಕ್ಕೆ ಹೋಗಿಬಿಡ್ತಾ ಇತ್ತು. ನಾವು ಧಾರವಾಡ ಸಾಹಿತ್ಯ ಸಂಭ್ರಮದಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಅತಿಥಿಗಳ ಪರಿಚಯ ಸಂಬಂಧಪಟ್ಟಂಗೆ ಒಂದು ಬುಕ್ಲೆಟ್ ಮಾಡಿಬಿಟ್ಟಿರ್ತಿದ್ದೀವಿ. ಪ್ರತಿಯೊಬ್ಬರಿಗೂ ಆ ಬುಕ್ಲೆಟ್ ಸಿಗ್ತಿತ್ತು. ಆದ್ದರಿಂದ ನಿರ್ವಹಣಾಕಾರರು ಪರಿಚಯ ಮಾಡುವಂಥ ಯಾವ ಗೊಡವೆಗೂ ಹೋಗ್ತಿರ್ಲಿಲ್ಲ, ಸ್ವಾಗತನೂ ಮಾಡ್ತಿರ್ಲಿಲ್ಲ. ಅವರು ನೇರವಾಗಿ ನಿರ್ವಹಣಾಕಾರರು ವಿಷಯವನ್ನು ಪ್ರವೇಶಿಸಿ ಆ ವಿಷಯದ ಚರ್ಚೆಯನ್ನು ಏರ್ಪಡಿಸ್ತಾ ಇದ್ರು. ಸೊ ಅದನ್ನು ಅಡಾಪ್ಟ್ ಮಾಡಿಕೊಂಡ್ರೆ ನೀವು ಅಲ್ಲಿ ಸಮಯವನ್ನು ಉಳಿಸ್ಕೊಳ್ಬಹುದು ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಇನ್ನೊಂದು, ನಿನ್ನೆ ಒಬ್ಬ ಸಹೃದಯ ವ್ಯಕ್ತಿ ನನಗೆ ಹೋಗುವಾಗ ನನ್ನ ಜೊತೆಗೆ ಮಾತಾಡಿ ಮಾತಾಡ್ತಾ ಇರುವಾಗ ಒಂದು ಮಾತು ಹೇಳಿದರು. ಸರ್, ನನಗೆ ಫೆಮಿನಿಸಮ್ಗೆ ಸಂಬಂಧಪಟ್ಟಂಥದ್ದು ನಮ್ಮ ನೆಲೆ ನಮ್ಮ ಸೆಲೆ ಅನ್ನುವಂಥ ಆ ಗೋಷ್ಠಿ ಇದೆಯಲ್ಲ, ಆ ಗೋಷ್ಠಿನಲ್ಲಿ ನನಗೆ ಕೇಳಬೇಕಾದಂಥ ಪ್ರಶ್ನೆಗಳಿದ್ದು ನನಗೆ ಕೇಳೋದಕ್ಕೆ ಇಲ್ಲಿ ಅವಕಾಶನೇ ಇರಲಿಲ್ಲ ಅಂತನ್ನುವಂಥದ್ದು. ಸೊ ನಮ್ಮ ಈ ಗೋಷ್ಠಿಗಳನ್ನು ಏರ್ಪಡಿಸುವಂಥ ಸಂದರ್ಭದಲ್ಲಿ ಕೊನೆಯ ಹದಿನೈದು ನಿಮಿಷ ನಾವು ನಮ್ಮ ಪ್ರೇಕ್ಷಕರಿಗೆ ಅವರ ಸಂಶಯಗಳನ್ನು, ಅವರ ಪ್ರಶ್ನೆಗಳನ್ನು ಕೇಳೋದಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದರೆ ನಮ್ಮ ಚರ್ಚೆ ಅನ್ನುವಂಥದ್ದು, ಯಾಕಂದರೆ ಅವರು ಸಂಪೂರ್ಣವಾಗಿ ಇನ್ವಾಲ್ವ್ ಆಗಿ ಈ ಚರ್ಚೆನಲ್ಲಿ ಪಾಲ್ಗೊಳ್ಳುವಂಥದ್ದು ಸಾಧ್ಯ ಆಗ್ತಿತ್ತು. ಸೊ ಗೋಷ್ಠಿಯ ಸಮಯ ಅದು ಅದನ್ನು ಹೆಚ್ಚಿಸುವಂಥದ್ದು ಮತ್ತು ಅದರಲ್ಲಿ ಕೊನೆಯ ಹದಿನೈದು ನಿಮಿಷಗಳ ಕಾಲ ಪ್ರೇಕ್ಷಕರಿಗೆ ಪ್ರಶ್ನೆ ಕೇಳೋದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿದರೆ ಅದು ಇನ್ನು ಚೆನ್ನಾಗಿರ್ತಿತ್ತು ಅನ್ನುವಂಥ ಒಂದು ಭಾವನೆ ನನಗೆ. ಆಮೇಲೆ ಎರಡನೇ ದಿವಸ ಇವತ್ತಿನ ಬಹುತೇಕ ಎಲ್ಲ ಗೋಷ್ಠಿಗಳು ಸಹಿತ ನನಗೆ ಬಹಳ ಇಷ್ಟ. ಅದು ಇವತ್ತಿನ ಎಲ್ಲ ಗೋಷ್ಠಿಗಳನ್ನು ಹೈಲೈಟ್ ಮಾಡಬೇಕಂತ ಅನಿಸ್ತದೆ. ಹೊಸದನಿ ಹೊಸ ಬನಿ ಅನ್ನುವಂಥ ಗೋಷ್ಠಿಯಾಗಿರಬಹುದು, ನಾಳೆಗಳು ನಮಗಿರಲಿ ಅನ್ನುವಂಥದ್ದಂತೆ ಅತ್ಯಂತ ಉಪಯುಕ್ತವಾಗಿರುವಂಥ, ಇವತ್ತು ತೀವ್ರವಾಗಿ ನಾವೆಲ್ಲರೂ ಸಹಿತ ಚರ್ಚಿಸಬೇಕಾಗಿರುವಂಥ, ಅದರಲ್ಲಿ ಪಾಲ್ಗೊಳ್ಳಬೇಕಾಗಿರುವಂಥ ಒಂದು ವಿಷಯ ಅಂಥೇಳಿ ನಾನು ಅನ್ಕೋತೀನಿ ನಾನು.
ಕವಿತಾ ಸಮಯ ಅಂತ ಅದ್ಭುತ ಅದು. ಸೊ ಅದನ್ನು ಬೇರೆ ಯಾವ ಶಬ್ದಗಳಲ್ಲಿ ವರ್ಣಿಸೋದಕ್ಕೆ ಆಗೋದಿಲ್ಲ. ಅಷ್ಟು ಹೃದಯ ಸ್ಪರ್ಶಿಯಾಗಿರುವಂಥ ಒಂದು ಕಾರ್ಯಕ್ರಮ ಅದಾಗಿತ್ತು. ತಮಿಳು ಸೆಲ್ವಿ ಅವರಾಗಲಿ, ಆಮೇಲೆ ಮಾನಸಿಯವರಾಗಲಿ, ಎಷ್ಟು ಅದ್ಭುತವಾಗಿ ಆ ಕಾವ್ಯವನ್ನು ಇಲ್ಲಿ ಪ್ರಸ್ತುತಪಡಿಸಿದ್ರು ಅಂತಂದರೆ, ಅಫ್ಕೋರ್ಸ್ ತಮಿಳ್ ಸೆಲ್ವಿ ಹಳೆಗನ್ನಡ ಕಾವ್ಯವನ್ನು ಇದನ್ನ ಪಠಿಸುವಾಗ ಹೇಳುವಾಗೆ ಅದರ ಅರ್ಥ ಸಹಿತ ಹೇಳಿದ್ರೆ ಅದು ಅನಿವಾರ್ಯ ಆಗಿತ್ತದು. ಉಳಿದಂತೆ ಹೊಸಗನ್ನಡ ಕಾವ್ಯದ ಏನಿದೆ, ಆಧುನಿಕ ಕಾವ್ಯ ಏನಿದೆ, ಅದನ್ನು ಎಷ್ಟು ಚೆನ್ನಾಗಿ ಅವರು ಪ್ರಸ್ತುತಪಡಿಸಿದರು. ಹಾಗೆಯೇ ಮಾನಸಿಯವರು ಅಂಗವಿನ್ಯಾಸದೊಂದಿಗೆ ಆ ಕಾವ್ಯವನ್ನು ನಮಗೆ ಪ್ರಸ್ತುತಪಡಿಸಿದ್ದು, ಅದು ನೇರವಾಗಿ ಸಾಮಾನ್ಯವಾಗಿ ಏನಾಗತ್ತೆ, ನಾವು ನಮ್ಮ ಮೆದುಳಿಗೆ ತಗೊಂಡು ಆಮೇಲೆ ಹೃದಯಕ್ಕೆ ಕಳಿಸ್ತಿರ್ತೀವಿ. ಅದು ಬೈಪಾಸ್ ನೇರವಾಗಿ ಹೃದಯಕ್ಕೇ ಬಂದು ಮುಟ್ಟುವಂಥ ಒಂದು ಪ್ರಯೋಗ ಆಯಿತು ಅನ್ನುವಂಥ ಮಾತನ್ನು ನನಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಹಾಗೆಯೇ ಎ ಐ ಅಮಾನುಷ ಕೈ ಅನ್ನುವಂಥದ್ದು ಕೂಡ ಸಾಕಷ್ಟು ಚೆನ್ನಾಗಿ ಚರ್ಚೆಗೆ ಒಳಪಟ್ಟು, ಅದು ಇನ್ನಷ್ಟು ಚರ್ಚೆಗೆ ಹೇಗೆ ಅದು ಇಡೀ ನಮ್ಮ ಸಿವಿಲೈಸೇಷನ್ ಮೇಲೆ ಉಂಟು ಮಾಡುವಂಥ ಪರಿಣಾಮಗಳನ್ನು ಕುರಿತು ಇನ್ನಷ್ಟು ಸೂಕ್ಷ್ಮವಾಗಿ ನಾವು ಚರ್ಚಿಸುವ ಅವಶ್ಯಕತೆ ಇದೆ ಅಂಥೇಳಿ ನನಗೆ ಅನಿಸುತ್ತೆ. ನಿನ್ನೆ ನಮ್ಮ ನೆಲೆ ನಮ್ಮ ಸೆಲೆ ಕೆಲವು ಅಂಶಗಳನ್ನು ಕುರಿತಂತೆ ನಾನು ನನ್ನ ಚರ್ಚೆಯನ್ನು ಕೂಡ ಇಲ್ಲಿ ಚರ್ಚೆಯನ್ನು ಬೆಳೆಸಬೇಕು ಅಂತ ಹೇಳಿ ನಾನು ಅನ್ಕೋತೀನಿ. ನಮ್ಮ ನೆಲೆ ನಮ್ಮ ಸೆಲೆ ಅನ್ನುವಂಥ ಇದರಲ್ಲಿ ಒಂದು ಸಾಮಾನ್ಯವಾಗಿ ನಮ್ಮ ಅಕ್ಕ ತಂಗಿಯರು, ಸಹೋದರಿಯರು ಮಾತಾಡುವಾಗೆ, ಸ್ತ್ರೀಯರು ಮಾತಾಡುವಾಗೆ ಏನಾಗತ್ತೆ, ಒಂದು ಒಂದು ಪರಿಕಲ್ಪನೆಯನ್ನು ಅವರು ಗಟ್ಟಿಯಾಗಿ ಹಿಡ್ಕೊಂಡಿದ್ದಾರೆ ಅಂತ ಹೇಳಿ ಅನ್ಸುತ್ತೆ. ಏನು ಅಂತಂದರೆ, ಪುರುಷ ಸಮಾಜ ದೌರ್ಜನ್ಯ ನಡೆಸುತ್ತೆ, ಸ್ತ್ರೀ ಸಮಾಜ ಅದನ್ನು ಅನುಭವಿಸುವಂಥದ್ದು. ಇದು ಸ್ವಲ್ಪ ಮಟ್ಟಿಗೆ ನಮ್ಮ ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ಇದು ಹೆಚ್ಚು ಸರಿಯಾಗಿತ್ತು ಅಂತ ಹೇಳಿ ಅನಿಸುತ್ತೆ. ಆ ನಂತರದಲ್ಲಿ ನಮ್ಮ ಮಹಿಳೆಯರು ಕೂಡ ಹೆಚ್ಚು ಹೆಚ್ಚು ಶಿಕ್ಷಿತರಾಗ್ತಾ ಆಗ್ತಾ ಹೆಚ್ಚು ಆರ್ಥಿಕ ಸ್ವಾತಂತ್ರ್ಯವನ್ನು ಗಳಿಸ್ತಾ ಇರೋದ್ರಿಂದ ಆ ಫೆಮಿನಿಸಮ್ ಇನ್ನು ಮುಂದಿನ ಹಂತದ ಚರ್ಚೆಗೆ ತೊಡಗಬೇಕು ಅಂತ ಹೇಳಿ ಅನಿಸುತ್ತೆ. ಕೆಲವು ಮೂಲಭೂತವಾದಂಥ ಪ್ರಶ್ನೆಗಳನ್ನು ನಮ್ಮ ಫೆಮಿನಿಸಮ್ ಕೇಳ್ಕೋಬೇಕಾಗಿದೆ ಅಂತ. ವೆಸ್ಟರ್ನ್ ಸೊಸೈಟಿ ಮತ್ತು ಇಂಡಿಯನ್ ಸೊಸೈಟಿನಲ್ಲಿ ಬಹಳ ಮೂಲಭೂತವಾದಂಥ ವ್ಯತ್ಯಾಸಗಳಿದ್ದಾವೆ.
ನಮ್ಮಲ್ಲಿ ಕುಟುಂಬ ಅನ್ನುವಂಥ ಸಂಸ್ಥೆ ಇನ್ನೂ ಬಲಶಾಲಿಯಾಗಿ ಉಳಿದಿದೆ. ಈ ಸಂದರ್ಭದಲ್ಲಿ ನಾವು ಫೆಮಿನಿಸಮ್ಗೆ ಸಂಬಂಧಪಟ್ಟಂಗೆ ನಾವು ಅಡ್ವಾನ್ಸ್ಡ್ ಚರ್ಚೆ ಮಾಡೋ ಮಾಡೋದಕ್ಕೆ ಹೊರಟ್ರೆ ನಾವು ಮೂಲಭೂತವಾಗಿ ಕೇಳ್ಕೊಳ್ಬೇಕಾಗಿರುವಂಥ ಒಂದು ಪ್ರಶ್ನೆ ಏನು ಅಂತಂದರೆ, ನಾವು ನಮ್ಮ ಕುಟುಂಬ ವ್ಯವಸ್ಥೆಯನ್ನು ಉಳಿಸ್ಕೊಳ್ಳಬೇಕು, ಉಳಿಸ್ಕೊಳ್ಬಾರ್ದು ಅನ್ನುವಂಥದ್ದು ಒಂದು ಪ್ರಶ್ನೆಯಿಂದ ನಾವು ತೊಡಗಬೇಕಾಗತ್ತೆ. ಸೊ ಆ ಕುಟುಂಬ ವ್ಯವಸ್ಥೆಯನ್ನು ನಾವು ಉಳಿಸ್ಕೊಳ್ಳಬೇಕು ಅನ್ನೋದಾದರೆ ಅದು ಎಷ್ಟರ ಮಟ್ಟಿಗೆ ನಮ್ಮ ಬದುಕಿಗೆ ಹಿತವಾದಂಥ ಒಂದು ಮಾರ್ಗವನ್ನು ತೋರಿಸುತ್ತೆ ಅಥವಾ ಎಷ್ಟರ ಮಟ್ಟಿಗೆ ಅದು ಅಹಿತವಾಗಿದೆ, ಅದು ನಡ್ ನಡ್ಕೊಳ್ತಾ ಇದೆ ಅನ್ನುವಂಥದ್ದನ್ನು ನಾವು ಪರಿಗಣಿಸಿ ಸೊ ನಮ್ಮ ಫೆಮಿನಿಸಮನ್ನು ಅದನ್ನ ಚರ್ಚೆ ಮಾಡಬೇಕು ಅಂಥೇಳಿ ಅನಿಸುತ್ತೆ. ನಾನು ಒಂದು ಕುಟುಂಬದ ಹಿನ್ನೆಲೆಯಲ್ಲಿ ಬದುಕಿದಾಗೆ ನನಗೆ ನನ್ನ ಹೆಂಡತಿ ನೂರ ಎಂಟು ಬೈದಿರ್ತಾಳೆ. ಯಾವ ಗಂಡನೂ ಸಹಿತ ತನ್ನ ಹೆಂಡತಿಯಿಂದ ಬೈಗಳವನ್ನು ತಿನ್ನದೇ ಇರಲಾರ ಅಂತ ಅನ್ನುವಂಥದ್ದು ನನ್ನ ಪರಿಕಲ್ಪನೆ. ಖಂಡಿತವಾಗಿ ಹೆಣ್ಣಂತರು ಬೈದೇ ಇರ್ತಾರೆ. ಸೊ ಅದನ್ನು ನಾವು ಸ್ತ್ರೀ ಚಾವಿನಿಸಮ್ ಅಂಥೇಳಿ ಅನ್ಕೊಳ್ಳೋದು ಅಥವಾ ಸ್ತ್ರೀಯರು ಗಂಡಿಸ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಂದ್ಕೊಳ್ಳೋಕ್ಕಾಗೋಲ್ಲ. ಹಾಗೇನೆ ಗಂಡನು ಸಹಿತ ಹೆಂಡತಿಗೆ ಬೈದಿರ್ತಾನೆ. ಸೊ ಇಲ್ಲಿ ಸಂಬಂಧದ ಪ್ರಶ್ನೆ ಬರುತ್ತೆ. ನೀವು ಸಂಬಂಧವನ್ನು ಎಷ್ಟು ಹಾರ್ದಿಕವಾಗಿ ಇಟ್ಕೊಳ್ಳಬಹುದು, ಇಟ್ಕೊಳ್ಬೇಕು ಅನ್ನುವಂಥದ್ದನ್ನು ನಮ್ಮ ಫೆಮಿನಿಸಮ್ ಚರ್ಚೆ ಮಾಡಬೇಕಾಗಿದೆ ಅಂತ ಹೇಳಿ ಅನಿಸುತ್ತೆ. ಆಮೇಲೆ ನನಗೆ ಇನ್ನೊಂದು ನಮ್ಮ ಸಹೋದರಿ ರೇಣುಕಾ ರಮಾನಂದ್ ಒಂದವರು ಪ್ರಶ್ನೆ ಎತ್ತಿದ್ರು. ಭಾನು ಅವ್ರಿಗೆ ನಿನ್ನೆ ಇದ್ರೇನು ಆ ಗೋಷ್ಠಿ ನಡೆದಾಗೆ. ಸೊ ಅಲ್ಲಿ ಅವರೇನು ಅಂದಂತ ಅಂದ್ರೆ ಅಂದರೆ ಸ್ವಾತಂತ್ರ್ಯದ ನಂತರ ಬರಹದ ಹಕ್ಕು ಮಹಿಳೆಯರಿಗೆ ಇರಲಿಲ್ಲ ಅಂಥೇಳಿ, ನಂತರ ಅದು ಬಂಡಾಯ ಸಾಹಿತ್ಯದ ಉಗಮದ ನಂತರವೇ ಮಹಿಳೆಯರಿಗೆ ಬರಹದ ಸ್ವಾತಂತ್ರ್ಯ ಸಿಕ್ತು ಅಂಥೇಳಿ ಅನ್ನುವಂಥ ಮಾತುಗಳನ್ನು ಹೇಳಿದರು. ನನಗಿದನ್ನು ಒಪ್ಪೋದಕ್ಕಾಗೋದಿಲ್ಲ. ಈ ಬರಹದ ಸ್ವಾತಂತ್ರ್ಯ ಅನ್ನುವಂಥದ್ದನ್ನು ಅಂತ ಅದೇನಿದೆ ಅದು ಒಬ್ಬ ವ್ಯಕ್ತಿ ಬರಹದ ಬಗ್ಗೆ ತುಡಿತ ಇರುವಂಥ ವ್ಯಕ್ತಿ ತಾನೇ ಕಂಡುಕೊಳ್ಳಬೇಕಾಗಿರುವಂಥ ಒಂದು ಸಂಗತಿಯೇ ಹೊರತು ಅದು ಯಾರೋ ನಿಮಗೆ ಸ್ವಾತಂತ್ರ್ಯವನ್ನು ಕೊಡ್ತಾರೆ, ಆ ಸ್ವಾತಂತ್ರ್ಯವನ್ನು ಬಳಸಿಕೊಂಡು ನೀವು ಬರೆಯೋದಕ್ಕೆ ಶುರು ಮಾಡ್ತೀರಿ ಅನ್ನುವಂಥದ್ದನ್ನು ಒಪ್ಪೋದಕ್ಕಾಗೋದಿಲ್ಲ ನಾವು. ಆಮೇಲೆ ಎಷ್ಟೋ ಜನ ಪುರುಷ ಲೇಖಕರು ಅವರು ನಾಲ್ಕಾರು ಕೃತಿಗಳನ್ನು ಬರೆದ ನಂತರ ಮುಂದೆ ಬರೆಯೋಕೆ ಆಗೋದಿಲ್ಲ, ಮತ್ತು ಅವ್ರ ಹೆಸರುಗಳು ಸಹಿತ ಇತಿಹಾಸದಲ್ಲಿ ಮರೆಯಾಗಿ ಹೋಗ್ತವೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಸೊ ಆ ರೀತಿಯಿಂದ ನಮ್ಮಲ್ಲಿ ನಮ್ಮ ಪರಂಪರೆ ಒಳಗೆ ಸ್ತ್ರೀಯರೇನೋ ಬರೆಯೋದಕ್ಕೆ ಆರಂಭ ಮಾಡಿದ್ರು, ಅದರಲ್ಲಿ ಅತ್ಯುತ್ತಮವಾಗಿರುವಂಥ ಬರಹಗಾರ್ತಿಯರು ಉಳ್ಕೊಂಡೇ ಇದ್ದಾರೆ. ನಮ್ಮ ಬಾನು ಅವರ ಹೆಸರು ಅತ್ಯಂತ ಪ್ರಚಲಿತವಾಗಿದೆ. ವೀಣಾ ಶಾಂತೇಶ್ವರ ಆಗಿರ್ಬೋದು, ವೈದೇಹಿ ಆಗಿರ್ಬೋದು. ಚರಿತ್ರೆಯಲ್ಲಿ ಸ್ತ್ರೀ, ನಮ್ಮ ಚಂದ್ರಿಕಾ ಹೇಳ್ತಾ ಇದ್ರು, ಚರಿತ್ರೆಯಲ್ಲಿ ಸ್ತ್ರೀಯ ಹೆಸರೇ ಬರೋದಿಲ್ಲ ಅಂಥೇಳಿ. ನಮ್ಮ ಚರಿತ್ರೆಯಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಇನ್ನೂ ಅನೇಕ ಹೆಸರುಗಳು ಉದ್ದಕ್ಕೂ ಬರ್ತಾ ಇದ್ದಾವೆ. ಯಾರ್ಯಾರು ಒಂದು ಸಾಹಸದ ಒಂದು ಇದನ್ನು ಮಾಡಿದ್ದಾರೆ, ಕಾರ್ಯ ಮಾಡಿದ್ದಾರೆ, ಹಾಗೆ ಅವರ ಹೆಸರುಗಳೆಲ್ಲ ಸಹಿತ ಚರಿತ್ರೆ ಅನ್ನುವಂಥದ್ದು ನಿರಪೇಕ್ಷವಾಗಿ ಅವರ ಹೆಸರನ್ನು ನಮೂದಿಸಿದೆ ಅನ್ನುವಂಥದ್ದನ್ನು. ಸೊ ಈ ಹಳೆಯ ಇದೇನಿದೆ, ಆ ಕ್ಯಾನಾನ್ ಏನಿದೆ, ನಾವು ಪುರುಷ ಮತ್ತು ಸ್ತ್ರೀಯನ್ನು ಎರಡು ಬೇರೆಯಾಗಿ ಇಟ್ಕೊಂಡು ಪುರುಷ ಸ್ತ್ರೀಯ ಮೇಲೆ ದೌರ್ಜನ್ಯ ನಡೆಸ್ತಾನೆ ಅನ್ನುವಂಥದ್ದು ಈ ಕ್ಯಾನನ್ ಏನಿದೆ ಅದು ಇವತ್ತು ಔಟ್ಡೇಟೆಡ್ ಆಗಿರುವಂಥ ಕ್ಯಾನನ್ ಅನಿಸುತ್ತೆ. ಇದು ಫೆಮಿನಿಸಮ್ಗೆ ಇನ್ನೂ ಹೆಚ್ಚು ಸೂಕ್ಷ್ಮವಾಗಿರುವಂಥ ಆಯಾಮಗಳು ಇದ್ದಾವೆ, ಅವುಗಳನ್ನು ಇಟ್ಕೊಂಡು ನಾವು ಚರ್ಚಿಸಬೇಕು ಅಂತ ಹೇಳಿ ಅನಿಸುತ್ತೆ. ಸಾಮಾನ್ಯವಾಗಿ ನನಗೆ ಒಂದು ಇನ್ಸಿಡೆಂಟ್ ನೆನಪಾಗುತ್ತೆ. ಸಮಾಹಿತದಲ್ಲಿ ಒಬ್ಬ ಯುವ ಬರ ಯುವ ಬರಹಗಾರ್ತಿಯನ್ನು ಕುರಿತಂತೆ ನಾನು ಕೆಲವು ಪ್ರಶ್ನೆ ಕೇಳಿ ನಿನ್ನ ಬರಹದ ಬಗ್ಗೆ ಒಂದು ಶಾರ್ಟ್ ನೋಟ್ ಬರೆದು ನಿನ್ನ ಒಂದು ಬರಹ ಕಳಿಸು ಅಂತ ಕೇಳಿದೆ ನಾನು. ಆ ಹುಡುಗಿ ಒಂದು ನೋಟ್ ಬರೆದ್ಲು. ನೋಟ್ನಲ್ಲಿ ಏನು ಅಂತಂದರೆ, ನನ್ನ ಸ್ನೇಹಿತೆ ಒಬ್ಬಳು ನನ್ನ ಮನೆಗೆ ಬಂದಿದ್ಲು. ನನ್ನ ಮನೆಗೆ ಬಂದಾಗೆ ನಮ್ಮಮ್ಮ ಆಕೆಗೆ ಹೇಳಿದ್ಲು, ನೋಡು, ಇವತ್ತು ಕುಟುಂಬ ಅನ್ನುವಂಥ ವ್ಯವಸ್ಥೆ ಯಾವುದೂ ಇಲ್ಲ, ವಿವಾಹ ಅನ್ನುವಂಥದ್ದು ಔಟ್ಡೇಟೆಡ್ ಆಗಿರುವಂಥ ಒಂದು ಸಂಸ್ಥೆಯಾಗಿದೆ. ನೀನು ನಿನಗೆ ಇಷ್ಟವಾದವ್ರನ್ನ ನೀನು ಆಯ್ಕೆ ಮಾಡಿಕೊಂಡು ಮದುವೆ ಆಗಬಹುದು ಅನ್ನುವಂಥ ಮಾತನ್ನು ಹೇಳಿದರು. ಓಕೆ, ಅದನ್ನು ಅವರು ನಿಜವಾಗಿ ನಂಬಿದರೆ it is all right. ತಮ್ಮ ಮಕ್ಕಳನ್ನು ಗಂಡು ಹುಡುಕಿ ಮದುವೆ ಮಾಡಿಕೊಡ್ತಾರೆ, ಬೇರೆಯವರ ಮಕ್ಕಳಿಗೆ ಅಂಥ ಮಾತನ್ನು ಹೇಳೋದಿದೆಯಲ್ಲ, that is wrong ಅಂತ ಹೇಳಿ ನಾನು ಒಂದು ತತ್ವ. ಕುಟುಂಬದ ಬಗೆಗಿನ ನಮ್ಮ ಕಲ್ಪನೆ ಏನಿದೆ ಅದು ನನ್ನ ಮಕ್ಕಳಿಗೆ ಮತ್ತು ನನ್ನ ಮಕ್ಕಳಲ್ಲದ ಬೇರೆಯವರಿಗೆ ಸಹಿತ ಸಮಾನವಾಗಿ ಅನ್ವಯಗೊಳ್ಳಬೇಕು ಅನ್ನುವಂಥದ್ದನ್ನು ನಾವು ಇಟ್ಕೋಬೇಕು. ಸಾಮಾನ್ಯವಾಗಿ ಇನ್ನೊಂದು ಏನಾಗ್ತಾ ಇದೆ ಅಂತಂದರೆ, ನಾವು ಸ್ಮಾಲರ್ ಆರ್ಗನೈಜೇಷನ್ನಲ್ಲಿದ್ದಾಗೆ ಒಂದು ರೀತಿಯ ವ್ಯಾಲ್ಯೂಸನ್ನು ನಾವು ಅಡಾಪ್ಟ್ ಮಾಡ್ಕೋತೀವಿ. ಅದನ್ನು ನಾನು ಮೈಕ್ರೋ ವ್ಯಾಲ್ಯೂಸ್ ಅಂತ ಹೇಳ್ತೀನಿ. ನಾನು ಕುಟುಂಬದಲ್ಲಿ ಇದ್ದಾಗೆ ನನ್ನ ಕುಟುಂಬ ಒಂದು ಮುಸ್ಲಿಂ ಕುಟುಂಬದ ಜೊತೆಗೆ ಅತ್ಯಂತ ಸೌಹಾರ್ದದಿಂದ ಇರುತ್ತೆ. ಆ ಸ್ಮಾಲರ್ ಕಾಸ್ಮಾಸ್ ಬಿಟ್ಟು ವಿಸ್ತಾರವಾಗಿರುವಂಥ ಸೊಸೈಟಿ ಅನ್ನುವಂಥ ಕಾಸ್ಮಾಸ್ನಲ್ಲಿ ನಿಂತಾಗೆ ನನಗೆ ತಕ್ಷಣ ಮುಸ್ಲಿಂ ವಿರೋಧದ ಭಾವ ಒಬ್ಬನಿಗೆ ಯಾಕೆ ಬರ್ತದೆ ಅಂತ ಹೇಳಿ ನನಗೆ ಆಶ್ಚರ್ಯ ಆಗುತ್ತೆ. ಅದು ಮ್ಯಾಕ್ರೋ ವ್ಯಾಲ್ಯೂ. ಸೊಸೈಟಿ ಅನ್ನುವಂಥ ಲಾರ್ಜರ್ ಪರ್ಸ್ಪೆಕ್ಟಿವ್ನಲ್ಲಿ ನಾವು ನಿಂತಾಗೆ ನಾವು ತೋರುವಂಥ ಸೌಹಾರ್ದದ ಪ್ರಮಾಣ ಅತ್ಯಂತ ಕ ಕಡಿಮೆಯಾಗಿ ಕುಸಿದು ಹೋಗುತ್ತೆ. ಮತ್ತು ನಾವು ಸಣ್ಣ ಒಂದು ಬಾಡಿ ಆರ್ಗನೈಸೇಷನ್ನಲ್ಲಿ ಇದ್ದಾಗೆ ನಾವು ಹೆಚ್ಚು ಸೌಹಾರ್ದಯುತವಾಗಿ ಬದುಕುವ ಮೌಲ್ಯಗಳನ್ನು ನಾವು ನಂಬ್ತೀವಿ ಅಂತ ಅನ್ನುವಂಥದ್ದು. ಸೊ ಈ ಮನುಷ್ಯನ ದ್ವಿಧಾ ಸ್ವಭಾವ ಇದೆಯಲ್ಲ, ಸಣ್ಣದಲ್ಲಿ ಇದ್ದಾಗೆ ಒಂದು ಥರ ಯೋಚನೆ ಮಾಡೋದು, ದೊಡ್ಡದಾಗೆ ಅದು ಬೇರೆ ಥರ ಯೋಚನೆ ಮಾಡುವಂಥ ಈ ದ್ವಿಧಾ ಪ್ರವೃತ್ತಿ ಅನ್ನುವಂಥದ್ದು ಅದು ಹೋಗಬೇಕು ಅಂತ ಹೇಳಿ ನನಗನ್ಸುತ್ತೆ. ಇಂಥ ಸಾಹಿತ್ಯ ಚಟುವಟಿಕೆಗಳ ಮೂಲಕ ನಾವು ಅದನ್ನು ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡ್ಕೋಬಹುದು ಅಂತ ಹೇಳಿ ನನಗೆ ಅನಿಸುತ್ತೆ. ನನಗೆ ಹೊಸದನಿ ಹೊಸ ಬನಿಯೊಳಗೆ ಒಂದು ಪರ್ಟಿನೆಂಟ್ ಆಗಿರುವಂಥ ಒಂದು ಪ್ರಶ್ನೆ ಎತ್ತು ಆ ಗೋಷ್ಠಿನಲ್ಲಿ, ಇವತ್ತಿನ ಬೆಳಗಿನ ಗೋಷ್ಠಿ, ಆ ಗೋಷ್ಠಿಯಲ್ಲಿ ಒಂದು ಪ್ರಶ್ನೆ ಇತ್ತು. ಏನು ಅಂತಂದರೆ, ನಮ್ಮ ವಿಮರ್ಶೆ ಅನ್ನುವಂಥದ್ದು ಒಂದು ಪರ್ಟಿಕ್ಯುಲರ್ ಹಂತಕ್ಕೆ ನಿಂತು ಹೋಗಿಬಿಡುತ್ತೆ. ಅದರ ನಂತರದ ಲೇಖಕರನ್ನು ನಮ್ಮ ಸಾಹಿತ್ಯ ಲೋಕ, ವಿಮರ್ಶಾ ಲೋಕ ಅದನ್ನ ಪರಿಗಣಿಸ್ತಾನೇ ಇಲ್ಲ ಅಂತನ್ನುವಂಥ ಮಾತು ಬಂತು. ಅದು ತುಂಬ ನಿಜನೂ ಹೌದದು. ಬಟ್ ಹೊಸ ಲೇಖಕರ ಬಗ್ಗೆ ಅಲ್ಲ, ಇದಕ್ಕಿಂತ ಒಂದು ಇಪ್ಪತ್ತು ವರ್ಷಗಳ ಹಿಂದಿನ ಲೇಖಕರಿಂದ ಇದು ಈ ರೋಗ ಶುರುವಾಗಿದೆ. ಅಲ್ಲಿ ತನಕ ನಮ್ಮಲ್ಲಿ ವೃತ್ತಿ ನಿರತರಾಗಿದ್ದಂಥ ವಿಮರ್ಶಕರಿದ್ದರು. ಈಗ ವಿಮರ್ಶಕ ಅನ್ನುವಂಥ ಪ್ರೊಫೆಷನ್ಸ್ ಪ್ರೊಫೆಷನಲ್ಸ್ ಇಲ್ಲ ನಮ್ಮಲ್ಲಿ. ಅವಾಗ ಎಲ್ ಎಸ್ ಶೇಷಗಿರಿರಾವ್ ಆಗಿರ್ಬೋದು, ಆಮೇಲೆ ಅನಂತಮೂರ್ತಿ ಅಂಥವ್ರಾಗಿರ್ಬೋದು, ಅಥವಾ ಕುರ್ತಕೋಟಿ ಅಂಥವ್ರಾಗಿರ್ಬೋದು. ಯಾವುದೇ ಕನ್ನಡದಲ್ಲಿ ಒಂದು ಅತ್ಯುತ್ತಮ ಕೃತಿ ಬಂತು ಅಂತಂದರೆ ಅದನ್ನು ಅವರಿಗೆ ಕೊಡಬೇಕಾಗಿರಲಿಲ್ಲ. ಯಾವುದೇ ಒಂದು ಸಂದರ್ಭ ಮುನ್ನುಡಿ ಬರೆಯಬೇಕಂತದ ಸಂದರ್ಭಾತೀತವಾಗಿ ಅವರು ಆ ಕೃತಿಯನ್ನು ಓದಿ ಬರಿತಾ ಇದ್ದರು, ಮಾತಾಡ್ತಾ ಇದ್ರು. ಆಮೇಲೆ ನಮ್ಮ ಪತ್ರಿಕೆಗಳಲ್ಲಿ ಪ್ರತಿ ವಾರ ಸಾಹಿತ್ಯ ಕೃತಿಗಳನ್ನು, ಅತ್ಯುತ್ತಮವಾಗಿರುವಂಥ ಒಟ್ಟು ಸಾಹಿತ್ಯ ಕೃತಿಗಳು, ಅದರ ನೆಲೆಬೆಲೆಯನ್ನು ಸೂಚಿಸುವಂತಹ ಲೇಖನಗಳು ನಮ್ಮ ಸಾಪ್ತಾಹಿಕ ಪುರವಣಿಗಳಲ್ಲಿ ಬರ್ತಾ ಇತ್ತು.
ಆದರೆ ಇವತ್ತು ಅವೆರಡೂ ಇಲ್ಲ ನಮ್ಮಲ್ಲಿ. There is no professional critic as such today. ಇವತ್ತು ಯಾರೋ ನನ್ನ ಸ್ನೇಹಿತನ ಬಗ್ಗೆ ಬರಿಬೇಕು, ಇಂಥ ಕೆಲವು ಆಮಿಷಗಳ ಹಿನ್ನೆಲೆಯಲ್ಲಿ ಮಾತ್ರ ನಾವು ಕೆಲವು ಲೇಖಕರ ಕೆಲವು ಕೃತಿಗಳನ್ನು ಪರಿಗಣಿಸಿ ಓದುವ ಬರೆಯುವ ಚಟುವಟಿಕೆ ಇವತ್ತು ನಡೀತಾ ಇದ್ದಾವೆ ಹೊರತು ಇವತ್ತು ಪ್ರೊಫೆಷ್ನಲ್ ಕ್ರಿಟಿಕ್ ಅನ್ನೋಂಥವ್ರು ಯಾರೂ ಇಲ್ಲ. ಸೊ ಹಾಗಿರೋದ್ರಿಂದ ಸುಮಾರು ದೇವನೂರರ ನಂತರ ಬಂದಿರುವಂತಹ ಲೇಖಕರೇನಿದ್ದಾರೆ ಆ ಎಲ್ಲ ಲೇಖಕರು ಸಹಿತ, ಇವತ್ತಿನ ಹೊಸ ಲೇಖಕರು ಸೇರಿಕೊಂಡು ಅವರೆಲ್ಲರೂ ಸಹಿತ ಅವಜ್ಞೆಗೆ ಈಡಾಗ್ತಾ ಇದ್ದಾರೆ ಏನೋ ಅನ್ನುವಂಥ ಭಾವನೆ ಲೇಖಕರಿಗೆ, ಸ್ವತಃ ಲೇಖಕರಿಗೆ ಬರಬಹುದು. ಆದರೆ ಒಂದು ಸಂಗತಿಯನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವ ವಿಮರ್ಶೆಯಿಂದಲೂ ಸಹಿತ ಯಾವುದೇ ಲೇಖಕರ ಯಾವುದೇ ಕೃತಿ ಬದುಕಿ ಬಾಳಿ ಉಳಿಯೋದಿಲ್ಲ ಅನ್ನುವಂಥದ್ದನ್ನು ನೀವು ಸ್ಪಷ್ಟವಾಗಿ ನೆನ್ಪಿಟ್ಕೋಬೇಕು. ನಿಮ್ಮ ಕೃತಿ ಬದುಕಿ ಉಳಿಯೋದು ಓದುಗರ ಮೂಲಕ, ಓದುಗರ ಮನಸ್ಸಿನಲ್ಲಿ, ಓದುಗರ ಹೃದಯದಲ್ಲಿ. ಒಬ್ಬ ಲೇಖಕ ಅವನ ಯಾರೋ ಒಬ್ಬ ಅನ್ನೋನ್ ರೀಡರ್ ಬಂದು ನಿಮ್ಮ ಕೃತಿ ಓದಿದೆ ಸರ್, ನನಗೆ ಬಹಳ ಸಂತೋಷ ಆಯಿತು ಅಂತ ಹೇಳಿ ಹೇಳುವಂತಹ ಓದುಗರು ಖಂಡಿತವಾಗಿ ಕನ್ನಡದಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಸೊ ಅವರನ್ನು ನಂಬಿಕೊಂಡು ನಾವು ಧೈರ್ಯದಿಂದ ಬರಿಬೇಕೇ ಹೊರತು ವಿಮರ್ಶೆಯನ್ನು, ಪ್ರಶಸ್ತಿಗಳನ್ನು, ಪ್ರಶಸ್ತಿಗಳಂತೂ ಇವತ್ತು ಬಹಳ ಮೋಸದಾಯಕವಾಗಿರುವಂತಹ ಸಂಗತಿಗಳಾಗಿದ್ದಾವೆ. ಆದ್ದರಿಂದ ನೀವು ಪ್ರಶಸ್ತಿ ಮತ್ತು ವಿಮರ್ಶೆಯನ್ನು ನಂಬಿ ಬರೆಯೋದಕ್ಕೆ ಹೋಗಬೇಡಿ. ಆಮೇಲೆ ಎಲಿಯಟ್ ಹೇಳ್ತಾ ಇದ್ದ, ನನ್ನಲ್ಲಿ ಒಬ್ಬ ಬರಹಗಾರನಲ್ಲಿ ಸ್ವವಿಮರ್ಶೆ ಅನ್ನುವಂಥದ್ದು ಜಾಗೃತ ಆಗಬೇಕು ಅನ್ನುವಂಥ ಮಾತನ್ನು ಎಲಿಯಟ್ ಮತ್ತೆ ಮತ್ತೆ ಹೇಳ್ತಾರೆ. ಸೊ ನಾನು ಬರೆದ ಕೃತಿ ಹತ್ತಾರು ಕೃತಿಗಳು, ಬೇರೆ ನನಗಿಂತ ಮೊದಲು ಬಂದಿರುವಂಥ ಹತ್ತಾರು ಕೃತಿಗಳಿದ್ದಾವಲ್ಲ, ಆ ಕೃತಿಗಳ ಜೊತೆಗೆ ನನ್ನ ಕೃತಿ ಹೇಗೆ ನಿಲ್ಲತ್ತೆ ಅನ್ನುವಂಥದ್ದನ್ನು ಒಂದು ಅರ್ಥೈಸಿಕೊಳ್ಳುವಂಥ, ವಿಮರ್ಶೆ ಮಾಡಿಕೊಳ್ಳುವಂಥ ಒಂದು ಪ್ರಜ್ಞೆ ನಮ್ಮಲ್ಲಿ ಇರಲೇಬೇಕು, ಬರಲೇಬೇಕು. ಆವಾಗ ಮಾತ್ರ ಒಬ್ಬ ಲೇಖಕ ಆತ ತನ್ನ ಸ್ವಾಯತ್ತತೆಯನ್ನು ಸ್ಥಾಪಿಸ್ಕೋತಾನೆ ಮತ್ತು ಸಮಾಜದಲ್ಲಿ ಆತ ಹೆಚ್ಚು ಕಾಲ ಬಾಳಿ ಬದುಕೋದಕ್ಕೆ ಸಾಧ್ಯ ಆಗತ್ತೆ ಅಂತನ್ನುವಂಥ ಮಾತನ್ನು ನನಗೆ ಹೇಳಬೇಕಂಥೇಳಿ ಅನಿಸುತ್ತೆ ನನಗೆ. ನಾಳೆಗಳು ನಮಗಿರಲಿ ಕುರಿತಂತೆ ಒಂದೆರಡು ಮಾತುಗಳನ್ನು ನನಗೆ ಹೇಳಬೇಕಂತ ಅನಿಸುತ್ತೆ. ಸೊ ಈ ಅಲ್ಲಿಯೂ ಸಹಿತ ಈ ದ್ವಿಧಾ ಪ್ರವೃತ್ತಿ ಅದು ಅನ್ವಯ ಆಗುವಂಥದ್ದನ್ನು ನಾವು ಕಾಣ್ತೀವಿ. ಸ್ಮಾಲರ್ ಕಾಂಟೆಕ್ಸ್ಟ್ನಲ್ಲಿ ಇದ್ದಾಗೆ ನಾವು ಪರಿಸರದ ಬಗ್ಗೆ ಭಾಳ ದೊಡ್ಡ ದೊಡ್ಡ ಮಾತುಗಳನ್ನು ನಾವು ಹೇಳ್ತೀವಿ.
ಬಟ್ ಲಾರ್ಜರ್ ಇದರಲ್ಲಿ ಹೋದಾಗೆ ನನಗೆ ನಿತ್ಯಕ್ಕೆ ಎಲೆಕ್ಟ್ರಿಸಿಟಿ ಬೇಕು ಅಥವಾ ನನ್ನ ಹೊಲಕ್ಕೆ ಇರಿಗೇಷನ್ ಬೇಕು, ಸೊ ನಾನು ಹೆಚ್ಚು ಬೆಳೆ ಬೆಳಿಬೇಕು ಇತ್ಯಾದಿ, ಇದನ್ನೆಲ್ಲ ನಾವು ಗಮನಿಸಿದಾಗೆ ಸೊ ಯಾವಾಗಲೂ ಸಹಿತ ಅಭಿವೃದ್ಧಿ ಮತ್ತು ಪರಿಸರಗಳ ನಡುವೆ ಸತತವಾಗಿರುವಂಥ ಒಂದು ಕಾನ್ಫ್ಲಿಕ್ಟ್ ಇದ್ದದ್ದೇ ಅದು. ಸೊ ಅದನ್ನು ನಾವು ಹೆಚ್ಚು ಜಾಣತನದಿಂದ ನಿರ್ವಹಿಸುವಂಥ ಒಂದು ಅವಶ್ಯಕತೆ ಇದೆ. ನಮ್ಮ ಅಭಿವೃದ್ಧಿಯಲ್ಲಿ ನಾವು ಏನನ್ನು ಇಲ್ದಿದ್ರೂ ಸಹಿತ ನಾವು ಸುಖವಾಗಿ ಬದುಕಬಹುದು ಅನ್ನುವಂಥ ಸಂಗತಿಗಳನ್ನು ನಾವು ಗುರುತಿಸ್ಕೊಂಡು ಅವುಗಳನ್ನ ಬಿಡೋದಕ್ಕೆ ತಯಾರಾಗಬೇಕು. ನಾವು ವೈಯಕ್ತಿಕ ನೀಡ್ಸ್ ಏನಿದಾವೆ, ಆ ವೈಯಕ್ತಿಕ ನೀಡ್ಸನ್ನು ಕಡಿಮೆ ಮಾಡಿಕೊಂಡ್ರೆ ಖಂಡಿತವಾಗಿ ನಾವು ಪರಿಸರಕ್ಕೆ ಅಷ್ಟರ ಮಟ್ಟಿಗೆ ಕಡಿಮೆ ಭಾರವನ್ನು, ಕಡಿಮೆ ಡ್ಯಾಮೇಜನ್ನು ನಾವು ಮಾಡ್ತೀವಿ ಅಂಥೇಳಿ ಅನಿಸುತ್ತೆ ನಮಗೆ. ಸೊ ಅದು ನನಗೆ, ನಾನು ಪರಿಸರದ ಬಗ್ಗೆ ಎಲ್ಲ ದೊಡ್ಡ ಮಾತುಗಳನ್ನ ಆಡ್ತೀನಿ, ಆದರೆ ನನಗೆ ಅಭಿವೃದ್ಧಿಯ ಎಲ್ಲ ಸೌಕರ್ಯಗಳು ಬೇಕು ಅಂತನ್ನುವ ಹಾಗೆ ನಾನು ನನ್ನ ಪರಿಸರವನ್ನು ಅಚ್ಚುಕಟ್ಟಾಗಿ ಅಬಾಧಿತವಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಮಾತುಗಳು ನನಗೆ ಅನಿಸುತ್ತೆ ನನಗೆ. ಸೊ ಅನೇಕ ಸಂಗತಿಗಳನ್ನು ಎತ್ತಿ ಬದುಕಿನ ವೈಭವಗಳನ್ನು ತಿಳಿಸುವಂಥ ಗೀತ ಸಂಗೀತ ಆಗಿರಬಹುದು ಅಥವಾ ಕವಿತಾ ಸಮಯ ಆಗಿರಬಹುದು. ಸೊ ಇವು ಇನ್ನು ಇನ್ನೊಂದು ನಾನು ರಂಗಾಂತರಂಗದ ಬಗ್ಗೆನೂ ಮಾತಾಡ್ಬೋದು. ಎರಡು ವಿಚಿತ್ರವಾಗಿರುವಂಥ ಪ್ರಶ್ನೆಗಳು ಆ ರಂಗಾಂತರಂಗದ ಸಂದರ್ಭದಲ್ಲಿ ಗೋಷ್ಠಿನಲ್ಲಿ ಎದ್ದುವವು. ಒಂದು, ನಮ್ಮ ಅಕ್ಷತಾ ಪಾಂಡವಪುರ ಅವರು ಎತ್ತಿದ ಪ್ರಶ್ನೆ ಏನು ಅಂತಂದರೆ, ಇವತ್ತು ಈ ಟ್ರೈನ್ಡ್ ಆರ್ಟಿಸ್ಟ್ ಏನಿದ್ದಾರೆ, ಟ್ರೈನ್ಡ್ ಆರ್ಟಿಸ್ಟ್ಗೆ ಅವ್ರಿಗೆ ಸಿನಿಮಾದಲ್ಲಿ ಮುಕ್ತ ಅವಕಾಶ ಸಿಗ್ತಾ ಇಲ್ಲ. ಯಾರೋ ಶೋ ಬಿ ಶೋಮನ್ ಇದ್ದಾರಲ್ಲ, ಅಂಥವ್ರು ಶೋಮನ್ಗೆ ಅದು ಮುಕ್ತವಾಗಿರುವಂಥ ಅವಕಾಶ ಸಿಗ್ತಾ ಇದೆ ಅನ್ನುವಂಥ ಮಾತನ್ನು, ಪ್ರಶ್ನೆಯನ್ನು ಅವ್ರು ಎತ್ತಿದ್ರು. ಆಮೇಲೆ ಮತ್ತೊಂದು ಕಡೆಗೆ ನಮ್ಮ ಹುಲಿಗೆಪ್ಪ ಕಟ್ಟಿಮನಿಯವರು ಒಂದು ಪ್ರಶ್ನೆ ಎತ್ತಿದ್ರು. ಏನು ಅಂತಂದರೆ, ನೀನಾಸಮ್ಮನ ಚಟುವಟಿಕೆಯಿಂದ ಉತ್ತರ ಕರ್ನಾಟಕದ ಭಾಗದಲ್ಲಿ ರಂಗ ಚಟುವಟಿಕೆ ಬಾಧಿತವಾಗಿದೆ ಅನ್ನುವಂಥ ಮಾತನ್ನು ಎತ್ತಿದ್ರು. ಎರಡು ಕಾಂಟ್ರಡಿಕ್ಟರಿ ಆಗಿರುವಂಥ ಪ್ರಶ್ನೆಗಳವು. ನನಗೆ ಇವೆರಡೂ ಸತ್ಯ, ಎರಡು ಅಸತ್ಯಗಳು ಅಂತ ಹೇಳಿ ಅನಿಸುತ್ತೆ. ಆ ನೀನಾಸಮ್ಮಿನ ಚಟುವಟಿಕೆಯಿಂದ ಅನೇಕ ಜನ ಅದನ್ನ ತರಬೇತಿಯನ್ನು ಪಡೆದು ಉತ್ತರ ಕರ್ನಾಟಕದಲ್ಲಿ ರಂಗ ಚಟುವಟಿಕೆಯನ್ನು ಅತ್ಯಂತ ಹೆಚ್ಚು ಜೀವಂತಿಕೆಯಿಂದ ಮಾಡ್ತಾ ಇದ್ದಾರೆ. ನಮ್ಮ ಮಾಧವ I mean Mahadeva Hadapad ಇರ್ಬೋದು, ಇನ್ನೂ ಅನೇಕ ಜನ ಅಲ್ಲಿ ಆ ರಂಗ ಚಟುವಟಿಕೆಯನ್ನು ಇನ್ನೂ ಹೆಚ್ಚು ಅರ್ಥಪೂರ್ಣವಾಗಿ, ಹೆಚ್ಚು ಕಲಾಪೂರ್ಣವಾಗಿ ಅದನ್ನು ಸಂಯೋಜಿಸೋದಕ್ಕೆ ಅಲ್ಲಿ ಸಾಧ್ಯ ಆಗಿದೆ ಅಂತ ಹೇಳಿ ಅನಿಸುತ್ತೆ ನನಗೆ. ಆನ್ the other hand, Akshata ಅವರು ಎತ್ತಿರುವಂಥ ಪ್ರಶ್ನೆ ಏನಿದೆ, ಸೊ ಅಲ್ಲಿ ಚಿತ್ರರಂಗದಲ್ಲಿ ಹೇಗೆ ಆಯ್ಕೆ ಮಾಡ್ಕೋತಾರೋ ಏನೋ ಗೊತ್ತಿಲ್ಲ ನನಗೆ. ಬಟ್ ನನಗನ್ಸೋದು ಅವರು ಸಹಿತ ತರಬೇತಿ ಹೊಂದಿದ ನಟರನ್ನು ಹೆಚ್ಚು ಪ್ರಿಫರ್ ಮಾಡ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಮ್ಮ ಶ್ರೀನಿವಾಸ್ ಪ್ರಭು ಅದು ಅದನ್ನು ಹೇಳ್ಬೋದು ಅದನ್ನು. ಬಟ್ ಇದರ ಆಚೆಗೆ ನಾವು ಸಹಿತ ಬಂಧುತ್ವ ಇತ್ಯಾದಿ ಅವು ಸಹಿತ ವರ್ಕ್ ಆಗ್ತಿರ್ತವೆ. ಸಿನಿಮಾ ಫೀಲ್ಡ್ನಲ್ಲಿ ಅದು ಇನ್ನೂ ಹೆಚ್ಚು ತೀವ್ರವಾಗಿ ವರ್ಕ್ ಆಗ್ತಿರಬಹುದು ಅಂಥೇಳಿ ಅನಿಸುತ್ತೆ. ಹೀಗೆ ಎರಡು ದಿನಗಳ ಕಾಲ ಇಲ್ಲಿ ಒಂದು ಯಕ್ಷಲೋಕ ನಿರ್ಮಾಣ ಆಗಿತ್ತಿಲ್ಲಿ. ಆ ಯಕ್ಷಲೋಕ ನಮ್ಮ ಅನೇಕ ಗೊಂದಲಗಳನ್ನು ಪರಿಹರಿಸ್ತು, ನಮಗೆ ಬದುಕಿನ ವೈಭವವನ್ನು ತೋರಿಸ್ಕೊಡ್ತು, ಮತ್ತು ಅನೇಕ ಹೊಸ ತಿಳುವಳಿಕೆಗಳನ್ನು ನಮಗೆ ಕೊಟ್ಟಿತು ಅಂಥೇಳಿ ಅನಿಸುತ್ತೆ. ಸೊ ಇಷ್ಟು ಅರ್ಥಪೂರ್ಣವಾಗಿ ಒಂದು ಉತ್ಸವ, ಸಾಹಿತ್ಯೋತ್ಸವ ನಡೆಯೋದಾದರೆ ಇದು ಪ್ರತಿ ವರ್ಷ ನಡಿಬೇಕು ಅಂಥೇಳಿ ನಮ್ಮೆಲ್ರಿಗೂ ಅನಿಸುತ್ತೆ. ಮೊನ್ನೆ ಮಲ್ಲೇಶ್ ಗೌಡರು ನಿಮ್ಮ ಶಾಸಕರನ್ನ ಕರ್ಕೊಂಬಂದಿದ್ರು, ಹಾಗೆ ಪರಿಚಯ ಮಾಡಿಸಿದ್ರು. ಆ ಪರಿಚಯ ಮಾಡಿಸಿದಾಗ ನಾನು ಅವ್ರಿಗೊಂದು ಮಾತನ್ನು ಕೇಳಿಕೊಂಡೆ, ದಯವಿಟ್ಟು ನೀವು ಪ್ರತಿ ವರ್ಷ ಬಜೆಟ್ನಲ್ಲಿ ಈ ಹಾಸನ ಸಾಹಿತ್ಯೋತ್ಸವಕ್ಕೆ ಒಂದು ಐದು ಲಕ್ಷದಷ್ಟಾದರೂ ಸಿಗುವ ಹಾಗೆ ನೀವು ಬಜೆಟ್ನಲ್ಲೇ ಅದನ್ನು ಅಳವಡಿಸಿಬಿಡಬೇಕು. ಪ್ರತಿ ವರ್ಷ ಅದನ್ನು ಕೇಳ್ಕೊಂಡು ಹೋಗುವಂಥ ಒಂದು ಸಂದರ್ಭ ಬರದಂತೆ ಅದು ಏರ್ಪಾಟಾಗಬೇಕು ಅಂತನ್ನುವಂಥ ಒಂದು ವಿನಂತಿಯನ್ನು ಮಾಡಿಕೊಂಡೆ. ಬಹುಶಃ ನಿಮ್ಮ ಶಾಸಕರು ಭಾಳ ಕ್ರಿಯಾಶಾಲಿಯಾಗಿರೋದ್ರಿಂದ ಅಂಥ ಒಂದು ಕೆಲಸವನ್ನು ಕೈಗೆ ಎತ್ಕೋಬಹುದು ಅಂಥೇಳಿ ಅಂದ್ಕೊಂಡಿದ್ದೀನಿ. ಅದರ ಜೊತೆಗೆ ಮಲ್ಲೇಶ್ ಗೌಡರ ತಂಡ ಏನಿದೆ ಅದು ಅತ್ಯಂತ ಬಲಶಾಲಿಯಾಗಿರುವಂಥ ತಂಡ ಅಂತ ಹೇಳ್ತೀವಿ. ಬಹುಶಃ ಯಾವ ಕಾರ್ಪೊರೇಟ್ ಸಂಸ್ಥೆಯ ಬೆನ್ನೆಲುಬನ್ನು ಹೊಂದಿಲ್ಲ ಅವರು, ನೇರವಾಗಿ ದೇಸಿ ನೆಲೆಯೊಳಗೆ ಸಂಪೂರ್ಣವಾಗಿ ನಿಂತಂಥ ಒಂದು ಸಂಘಟನೆ ಹಾಸನ ಸಾಹಿತ್ಯೋತ್ಸವ ಸಂಘಟನೆ ಇದು. ಸೊ ಅವರು ನಿಮ್ಮ ನೀವೆಲ್ಲರೂ ಸಹಿತ ಅವರಿಗೆ ಸಹಕಾರ ನೀಡ್ತಾ ಇದ್ದೀರಿ ಅನ್ನುವಂಥದ್ದು ನನ್ನ ನಂಬಿಕೆಯಾಗಿದೆ. ಆ ಸಹಕಾರ ಯಾವತ್ತಿಗೂ ಮುಂದುವರಿಲಿ ಮತ್ತು ಈ ಹಾಸನ ಸಾಹಿತ್ಯೋತ್ಸವ ಅನ್ನುವಂಥದ್ದು ನಿರಂತರವಾಗಿ ನಡೆದು ನಮ್ಮ ನಾಡಿನ ಜನರಿಗೆ ಹೊಸ ಸಂಸ್ಕಾರವನ್ನು, ಹೊಸ ಸಂಸ್ಕೃತಿಯ ಸ್ಪರ್ಶವನ್ನು ನೀಡೋದಕ್ಕೆ ಅದು ಅತ್ಯಂತ ಸಮರ್ಥವಾಗಲಿ ಅನ್ನುವಂಥ ಮಾತನ್ನು ಹೇಳ್ತಾ, ನನಗೆ ಎರಡು ದಿನ ಇಲ್ಲಿ ಇರೋದಕ್ಕೆ ಅವಕಾಶ ಮಾಡಿಕೊಟ್ಟು, ಆಮೇಲೆ ಅವ್ರ ಹಾಸ್ಪಿಟಾಲಿಟಿ ನೋಡ್ದು ನಮ್ಮ ಮದನ್ ಗೌಡ್ರು ಆಗಲೇ ಹೇಳ್ತಾ ಇದ್ರು, ಏನಾದರೂ ಸಣ್ಣ ಪುಟ್ಟ ತಪ್ಪು ಒಪ್ಪುಗಳಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂಥೇಳಿ. ಒಂದು ತಪ್ಪು ಏನಾಗಿದೆ ಅಂದರೆ ನಮ್ಮ ವೇಟ್ ಹೆಚ್ಚಾಗುವಂಗೆ ಮಾಡಿದ್ದೀರಿ ನೀವು. <laughs> ಸೊ ಅಷ್ಟು ಪ್ರೀತಿಯನ್ನು ನೀವು ತೋರಿದಿರಿ. ನಿಮ್ಮ ಹಾಸ್ಪಿಟಾಲಿಟಿಯಿಂದ ನಮ್ಮ ತೂಕ ಒಂದು ಕಿಲೋದಷ್ಟಾದರೂ ಎರಡೇ ದಿವಸದಲ್ಲಿ ಹೆಚ್ಚಾಗಿರ್ಬೋದು, ಮೂರು ದಿವಸದಲ್ಲಿ ಹೆಚ್ಚಾಗಿರ್ಬೋದು ಅಂತೇಳಿ ಅದೇ ಒಂದು ದೊಡ್ಡ ತಪ್ಪನ್ನು ನೀವು ಮಾಡಿದ್ದೀರಿ. ಆ ತಪ್ಪನ್ನು ನಾವು ಹೊಟ್ಟೆಯಲ್ಲಿ ಹಾಕ್ಕೊಂಡಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.